Kantara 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 ಅಂತ ಮನೇಲಿ ಹುಚ್ಚಿ ಎಬ್ಬಿಸಿದ್ದು ಇವಳೆ. ಇವರೆಲ್ಲ ಬಂದು ನನ್ನ ಟ್ಯೂಷನ್ ಮಕ್ಕಳು.
ಹ್ಯಾಪಿ ಬರ್ಡೇ ಅನ್ನು.
ಥೋ, ಇವಳು ಮಾನ ಮರ್ಯಾದೆ ಎಲ್ಲ ಬಿಟ್ಬಿಟ್ಟವಳೆ ಗೈಸ್. Happy birthday.
ಬಿತ್ತು ಗಿಫ್ಟು ಇತ್ತು. ನಾವೀಗ kantara ಫಿಲಮ್ ನೋಡಕ್ ಹೋಗ್ತಿದೀವಿ. ಅದು ನನ್ನ ಬೈಕಿಂದ.
ಜಾತ್ರೆ ಪೀಪಲ್ಸ್.
ಆ ದಿನ ಅವನು ತನ್ನ ಸ್ನೇಹಿತನ ಬೈಕನ್ನು ಚಾಲನೆ ಮಾಡಿದ.
ಉಯ್ಯಾ.
ಬೈಕ್ ವಾಹನ.
Hi guys, welcome back to my YouTube channel. This is me Sandhya and ನನ್ನ ಹಿಂದೆ ಇರೋ ಪೀಪಲ್ IT people ಕೆಲಸ ಮಾಡ್ತಿದ್ದಾರೆ. And this is my room. ಇವತ್ತೇನು ಸ್ಪೆಷಲ್ ಅಂದರೆ let me show. ಇವತ್ತು ನನ್ನ ತಂಗಿ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಇವರೆಲ್ಲ ಬಂದು ನನ್ನ ಟ್ಯೂಷನ್ ಮಕ್ಕಳು. ಇವ್ರು ನನ್ನ cousin, he's not coming to my tuition. ಇವರೆಲ್ಲ ನಮ್ಮ ಟ್ಯೂಷನ್ ಮಕ್ಕಳು. ಇನ್ನು ಇಬ್ಬರು ಮಿಸ್ಸಿಂಗ್ ಇದ್ದಾರೆ. This is my cousin aunty, ನೋಡಿರ್ತೀರ, Yukta. And my favourite ಕೋಳಿ ಮೋಚ್. ಲಿಪ್ಸ್ಟಿಕ್ ಹಾಕೊಂಬಂದಿದ್ಲು ಗೈಸ್, ಅವಳು ಹಾಕೊಂಬಂದಿದ್ಲಂತೆ. ಡ್ರೆಸ್ಸಿಂಗ್ ಟೇಬಲ್ ತುಂಬಿಸ್ಬಿಟ್ಟಾ ನೋಡಿ ನೋಡಿ. ಆ್ಯಂಡ್ ಮೇಘನಾ ವ್ಲಾಗ್ಸ್ ಅವರು ಬಿಟ್ಟು ಪಬ್ಲಿಸಿಟಿ ಕೊಡ್ತಿದ್ದಾರೆ ನಮ್ಮ ಮಕ್ಳಿಗೆ ಇಲ್ಲಿ, ಅದಕ್ಕೆ ಅವ್ರದ್ದೇ ಚಾನಲ್ ಹಾಕಿ ತೋರಿಸ್ತಿದ್ದಾರೆ. And where is our birthday girl? Okay, ಇದು ಸೆಲೆಬ್ರೇಷನ್ಗೋಸ್ಕರ ಎರಡು ಕೇಕು. ಸನ್ನಿಧಿ ಐಸ್ ಕೇಕ್ ಬೇಡ ಅಂದೆ, ಆದರೂ ತರಿಸ್ಕೊಂಡಿದ್ದಾಳೆ. This is one cake and oh this is chocolate cake. ಎಷ್ಟೆಲ್ಲ ಮಾಡ್ತಾರೆ ನೋಪ್ಪ.
ಇಲ್ಲ ಐತಲೆ.
ನಮ್ಮ ಮಮ್ಮಿ ಆ್ಯಂಡ್ ನಮ್ಮ birthday girl, my birthday girl ದೆವ್ವ ಥರನೇ ಇದ್ದಾಳೆ, ಆದರೂ ಏನೂ ಮಾಡೋಕ್ಕಾಗಲ್ಲ.
ಬೇಗ. ಏನಿಲ್ಲ.
ತಿರ್ಗು ಹೋಗ್ಲಿ.
ಬ್ಲ್ಯಾಕೇ ಚೆನ್ನಾಗಿ.
ಅಲ್ಲ, ಬರ್ಡೇ ಆಗಿ 10 ದಿನ ಆಗಿದೆ ಗೈಸ್, ಬರ್ಡೇ ಮಾಡಲೇಬೇಕಂತ ಮಾಡಿಸ್ಕೋತಾವಳೆ. ಇಂಥವ್ರಿಗೆ ಏನು ಹೇಳೋಣ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ 8 ಗಂಟೆ ರಾತ್ರಿ. ಸೊ ಟ್ಯೂಷನ್ ಮಕ್ಕಳು ಬ್ಯಾಗೆಲ್ಲ ಸೈಡ್ಗೆ ಇಟ್ಟು, ಇವತ್ತು ವಾರ ಮಾಡಿಲ್ಲ, ಇವಾಗ ಮಾಡಬೇಕು ಪೂಜೆ ಎಲ್ಲ, I mean party ಎಲ್ಲ ಮುಗಿಸಿ. So the preparation is going on. ಏ ಬನ್ನಿ ಎಲ್ಲ ಚಿಲ್ಟಾರಿ ಪುಲ್ಟಾರೀಸ್.
ಕೊನೆಗೂ ನಾನು ಕೇಳಿಸ್ಕೊ, ಕೊನೆಗೂ ನಾನು 3 ತಿಂಗಳಿಂದ ಹೇಳಿ ಹೇಳಿ 10-15 ದಿವಸ ಲೇಟಾಗಿ ಕಟ್ ಮಾಡಿಸ್ತವ್ರೆ. ಹಂಗೂನು ಏನೂ ಪರವಾಗಿಲ್ಲ, ಟೀಚರ್ ಏನು ಡೌಟಲ್ಲಿ ಮಾಡ್ತಾವ್ರಲ್ಲ ಅಷ್ಟೇ.
You should be grateful. Shut up.
ಎಲ್ಲ ಚಿಕ್ಕ ಮಕ್ಳು.
Aunty ಒಂಚೂರು ಜಾಗ ಬಿಡಿ.
ಹ್ಯಾಪಿ ಬರ್ಡೇ ಅನ್ನು.
ಥೋ, ಇವಳು ಮಾನ ಮರ್ಯಾದೆ ಎಲ್ಲ ಬಿಟ್ಬಿಟ್ಟವಳೆ ಗೈಸ್.
ರೆಡಿ ಸ್ಟಡಿ.
Happy birthday.
ಇದು ಕೆಳಗೆ ಹಾಕು, ಇಲ್ಲ ಮುಂದಕ್ಕೆ ಹಾಕು.
ಏನ್ರು ಹ್ಯಾಪಿ ಬರ್ಡೇ ಅಂತ?
Happy birthday. Stop stop stop. Flop show, flop show, flop show.
What is this yeah?
ಆಮೇಲೆ ಅದಕ್ಕೂ ಅದು ಬಿಡ್ತಾಳೆ ಕಣಪ್ಪ.
ಬಿಡು.
ಏ ಸುಮ್ನೆ ನೀವೆಲ್ಲ.
ಹತ್ತಲ್ಲ ಕಣ, ಅದೇ ಪಟಾಕಿ ಅಲ್ಲ, ಅದೇ ಪಟಾಕಿ ಎಲ್ಲ ಹಚ್ಚೋ.
ಅಪ್ಪ ಸುಮ್ನೆ, ನಾನು ಹಚ್ತೀನಿ. ಅಪ್ಪ.
ಓ,
ಇವಾಗ ಅಷ್ಟೇ ಸುಮ್ಮನೆ.
One eternity later.
ಅದೇ ಹೇಳಕ್ ಬಂದೆ ಆ್ಯಕ್ಚುಲಿ. ಥೋ ಸಾನಿದ್ಯಾ, ಅವರೆಲ್ಲ ಕೇಕಿಗೆ ಕಾಯ್ತಿದ್ದಾರೆ, ಒಡಕ್ ಕಳಿಸ್ಬಿಡ್ತಾರೆ ನೀನು.
3 ಏ ಏನಪ್ಪ ಇದು ಅಂತ ಕೇಳ್ದೆ ನೋಡಿ. ಒಂದ್ ಕೇಕ್ ಕಟ್ಬಿಡು.
15 ವರ್ಷ ಅಂತೆ, ನಾಚಿಕೆ ಆಗ್ಬೇಕು ನಿಂಗೆ.
5 ವರ್ಷ ಆಯ್ತು. ಕ್ಯಾಂಡಲ್ ಹಂಚಕ್ಕಾಗಲ್ಲ.
ಗೊತ್ತಿಲ್ಲ.
ಓ ಮೈ ಗಾಡ್,
ಓ ಅದ್ ತರ್ಲೇಬಾರ್ದು, ಇದು ಬಿದ್ಬಿಡ್ತಾ ಹಾಕ್ಬಿಡ ಹಾಕ್ಬಿಡು. ಆ ಕಡೆ ಸೈಡ್ಗೆ.
ಸೇಮ್ ನಿಂತಾರ ಸಾನಿದ್ಯಾ, ಸೇಮ್ ನಿಂತಾರ. ಓ finally.
Tube light. Happy birthday to you.
Happy birthday.
Happy birthday to you, Sadiya. Happy birthday to you.
ಹೇ, ಏನ್ ಮಾಸ್ಪೇಟೆ ಅನ್ಕೊಂಡಿದ್ದೀರಾ? ಎಷ್ಟು ಕ್ಲಾಪ್ ಮಾಡಿದ್ರು ಒಂದೇ ಕೇಕ್ ಕೊಡೋದು.
ಅದೆಲ್ಲ ಸೈಡ್ ಎಲ್ಲ ತೆಗಿಬೇಕೆಲ್ಲ ಬೀಳುತ್ತೆ.
ಅದನ್ನ ತರಲೇಬಾರ್ದು ಅದನ್ನ.
ಯಾರೋ ಫೋನ್.
ಫೈನಲಿ
ಫೋನ್ ಬರ್ತೈತಾ?
ನಮ್ಮ ತಾತ ಗೈಸ್. ಹಾಯ್ ಮಾಡು ತಾತ, ಹಾಯ್ ಮಾಡು ತಾತ.
ಹ್ಯಾಪಿ ಬರ್ಡೇ ಸಾಹಿತ್ಯ ಹೇಳ್ರಿ.
ಇದು ಆಮೇಲೆ ಮಾಡೋದು ಇರೋದು.
Happy birthday.
Happy birthday to you, happy birthday to you Sahitya, happy birthday to you.
ಬಂದ ಮಗ.
ಇರು ಇರು ಇರು, ಫೋಟೋ ಫೋಟೋ.
ಚಿನ್ನ ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡ ಸಾನ್ನಿಧ್ಯ, ನೀನ್ ಚಿನ್ನದಂತ ಹುಡುಗಿ ಅಂತ ಚಿನ್ನ ಕೊಡ್ತಿದ್ದಾರೆ.
ಫೋಟೋ.
ಶೋ ಶೋ,
ತಾತಂಗೆ ತಿನ್ಸು, ತಾತಂಗೆ.
ನಾನೇ ತಿನ್ಸ್ತೀನಿ, ಕೊಟ್ಟು ಹೋಗ್ಬೇಡ.
ಅವಳೇ ಹ್ಯಾಪಿ ಬರ್ಡೇ ಅಂತ ಅವಳೆ ಎಂತ ಯಪ್ಪ.
ಅವಳು ಯಾರು ಬರ್ಡೇ ಅಂತಾನೆ ಗೊತ್ತಿಲ್ಲ.
Over excitement is not good for your health. So guys, ಇದೆಲ್ಲ ಟ್ಯೂಷನ್ ಮಕ್ಳಿಗಂತ ನೋಮ ತಲೆ ಉಪಯೋಗಿಸಿ ಸಮೋಸ ಶಿಬ್ರಾಟ್.
ನನ್ನ ಹಾಕ್ಬೇಡ.
ಯಾಕ್ ನೀನ್
Thanks for reminding.
ಬಾ ನೀನು ಬಾ.
ಇವ್ರು ಓವರಾಗಿ ಆಡ್ತಾರೆ ಗೈಸ್. ಮೇಘನಾ ವ್ಲಾಗ್ಸ್ ಅವರು ಬಿಟ್ಟಿ ಪಬ್ಲಿಸಿಟಿ ಕೊಡ್ತಿದ್ಯಾ ನಮ್ಮ ಮಕ್ಳಿಗೆಲ್ಲ? ನೋಡಿ, ಜಾತ್ರೆ ಎಲ್ಲ ತೋರಿಸ್ತವ್ರೆ ವ್ಲಾಗಲ್ಲಿ.
ಪೂರ್ತಿ
ಅಲ್ಲ, ಮಮತಂಟಿಗೆ ಹ್ಯಾಪಿ ಬರ್ಡೇ ಅನ್ಬಿಟ್ಟು ಕೇಕ್ ತಿನ್ಸ್ತಾರೆ.
ಕನ್ಫ್ಯೂಷನ್ ಅಂತ ಹೇಳ್ತಾರೆ, ಹೇಳ್ಕೊಡ್ಬೇಕು ಅವಳಿಗೆ. ಕನ್ಫ್ಯೂಸ್ ಮಾಡಿದ್ರೆ
ಹೇಳ್ಕೊಡ್ಬೇಕಾ?
ಅಡ್ಜಸ್ಟ್ ಆಗ್ತಾರದು.
ಕುತ್ಕೊಳ್ಳಿ ಎಲ್ಲನ.
Happy birthday.
ಏಯ್ ಲೂಸಾ, ಸುಮ್ನೆ ತಿನ್ಸು ತಿನ್ಸು
ತಿನ್ನು, ಕೈ ಬಿಡು.
ಬಿಡ ಕೈ.
ತಿನ್ಸು. ಅವ ನೋಡಪ್ಪ.
ಅಕ್ಕ, ನಂಗೆ ಒಂದ್ಸತಿ ಹೂ ಕೇಕ್ನ ಹಾಕಿದ್ರು ಮುಖದ ಮೇಲೆ ಹಿಂಗ್ ಹಾಕಿದ್ರೆ.
ಸೀದಾ ಇಟ್ಕೊಂಡು ಕಟ್ ಮಾಡು. Brain is not braining.
Brain is not brainy.
ಸುಮ್ಮನೆ ಹೋಗ್ಬಿಡು, ಸುಮ್ಮನೆ ಹೋಗ್ಬಿಡು, ಸುಮ್ಮನೆ ಹೋಗು.
ಇಕ್ಕಿಸ್ಕೊಂಬಿಡು ಇಕ್ಕಿಸ್ಕೊಂಬಿಡು. ನನ್ಗೆ ಯಾಕೆ ಆಗ್ದೆ?
ನಂದ ಬರ್ಡೇ ನಿಂದ.
ಒಂದೇ ಒಂಚೂರು ನಿನ್ ಬರ್ಡೇ ಕೇಕ್ ಕಟ್ ಮಾಡಲ್ಲ ಅದಕ್ಕೆ.
ಆಯ್ತು ಆಯ್ತು, ಮರ್ಯಾದೆಯಿಂದ ಹೋಗ್ಬಿಡು.
ಇಲ್ಲ, ಆಗಿಲ್ಲ ಆಗಿಲ್ಲ. ನಾನು ನೋಡ್ದೆ ಮಾತಾಡ ಇದ್ದೀನಿ ಸುಮ್ನೆ ಹಾಕಿಸ್ಕೊಂಬಿಡು ಸಂಧ್ಯಾ.
ಓಡಾಡ್ಬೇಡ.
ಇದನ್ನು ವಿಡಿಯೋ ಮಾಡ್ಬಿಡ್ರಿ.
ಟ್ಯೂಷನ್ ಮಕ್ಕಳು ಡಿಫೆಂಡ್ ಮಾಡಕ್ ಬರ್ತಾವ್ರೆ, ಸುಮ್ಮನೆ ಹೋಗು.
ಸರಿ ಬಿಡು, ಬಿಟ್ಬಿಡು. ಬಿಟ್ಟು ಗಿಫ್ಟು
ಬಿಡು, ಸುಮ್ಮನೆ ಹೋಗ್ಬಿಡು.
ಇದನ್ನ ಹೇಳ್ಕೊಟ್ಟವಳೆ ನಿಮ್ ಮೇಡಮ್, ಇದನ್ನೆಲ್ಲ ನೀವು ಕಲಿಬೇಡಿ.
ಅಲ್ಲಿ ಚಿಕ್ಕ ಮಕ್ಳು ಅವ್ರೆ.
ಬಿಡು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸಂಧ್ಯೆ ಬಿಡಮ್ಮಿ.
ನಂಗೆ ಪಿಂಪಲ್ ಆಗಿದೆ, ಸುಮ್ಮನೆ ಹೋಗ್ಬಿಡು. ಬಟ್ಟೆ ಬಟ್ಟೆ ಅರ್ಧ. ಸುಮ್ಮನೆ ಹೋಗು,
ಕಂಟೆಂಟ್ ಸಿಕ್ತು ಗೈಸ್, ಫೈನಲಿ ಕಂಟೆಂಟ್.
ಹೋಗು.
ಸರಿ ಬಿಡು.
ನನ್ನ ಕೈಲಿ ಇನ್ನ ಐತೆ, ನನ್ನ ಕೈಲಿ ಇನ್ನ ಐತೆ, ಬಟ್ಟೆಗೆ ಮಾಡ್ಬಿಡ್ತೀನಿ, ಹೋಗು.
ಕೆಳಗಡೆ ಮನೆಯವರೆಲ್ಲ
ಹೋಗ್ಬಿಡು ಮರ್ಯಾದೆಯಿಂದ. ಫೈನಲಿ ಸಿಸ್ಟರ್ ದೊಡ್ಡ ಮಕ್ಳಾಗ ಗೆಲ್ಲೋದು. ಸೈತೆ ನೈಸಾ? ಗೈಸ್, ಇನ್ನ 3 ಜನ ಮಿಸ್ ಆಗಿದ್ದಾರೆ ಟ್ಯೂಷನ್ ಮಕ್ಕಳು. ಟ್ರೀಟ್ ಟ್ರೀಟ್ ಅಂತಿದ್ದಲ್ಲ, ಸಾಕಾ? ಟ್ರೀಟ್ ಟ್ರೀಟ್ ಅಂತಿದ್ರಲ್ಲ ರಿತೇಶ, ಇವಾಗ ಇದು ಓಕೆನಾ? This is Yukta and Chandana. ಏನು ಹೊಗ್ಳುಕೊಳ್ಳೋದುನಾ?
ಕೊಡಿ, ನಾನು ನಿಂಗೆ ತೋರಿಸ್ತೀನಿ.
ಪ್ರೇಸಿಂಗ್.
ಸೊ ಗೈಸ್, ಇವಾಗ ನಾವು ಈ ಬರ್ಡೇ ಎಲ್ಲ ಮುಗೀತು. ನಾವೀಗ kantara ಫಿಲಮ್ ನೋಡಕ್ ಹೋಗ್ತಿದೀವಿ. ಅದು ನನ್ನ ಬೈಕಿಂದ.
ಮೋಸ ಮಾಡಲೆಂದೆ ನೀನು ಬಂದೆ.
ಹೆಂಗೆ?
ನೋಡಿ.
ಈ ಯಾಮಾರ್ಸೋರ್ನ ಎಲ್ಲ ನಂಬಾರ್ದು.
ಅವ್ರು ಕೊಟ್ಟಿದ್ದ ಗಿಫ್ಟ್ ಏನಪ್ಪ?
ಕೇಳಿ ಕೇಳಿ ಬರ್ಡೇ ಮಾಡಿಸ್ಕೊಂಡ್ರಲ್ಲ, how your feeling?
Happy feels guys. ನಾನು ಬರ್ಡೇ ದಿನ ನಂಗೆ ಬರ್ಡೇ ಫೀಲ್ಸ್ ಇರಲಿಲ್ಲ, ಫುಲ್ ಅಳ್ತಿದ್ದೆ ಗೊತ್ತಾ. ನನ್ಗೆ ಯಾರು ಕೇರೆ ಮಾಡ್ತಿದ್ದೆ.
Because ನಾವು ಊರಿಗೆ ಹೋಗಿದ್ವಿ, ಅಲ್ಲಿ ಆಯುಧ ಪೂಜೆ ಏನೋ ಇತ್ತು, ಅದಕ್ಕೆ ಮಾಡ್ತೀವಿ ಅಂದರೆ ಮಾಡಿಸ್ಕೊಂಡಿಲ್ಲ. ಇವಾಗ ಅದು 10 ದಿನ ಆದಮೇಲೆ ಮಾಡಿಸ್ಕೊಂಡು.
ಅದಕ್ಕೆ ಇವಾಗ ಪಪ್ಸ್ ಒಂದೈತೆ, ಎರಡೈತೆ, ಇನ್ನೊಂದೈತೆ, ಬೇಕಾದ್ರೆ ತಿನ್ನು.
ಪಪ್ಸಲ್ಲಿತ್ತು. ಬೇಕಾದರೆ ತಿನ್ಬೇಕಂತೆ.
ಸೊ ಆ್ಯಂಡ್ ನಮ್ಮ ಅಕ್ಕ ಪೂಜೆ ಮಾಡ್ತಿದ್ದಾಳೆ, ತಂಗಿಗೆ ಒಳ್ಳೇದಾಗಲಿ, ತಂಗಿಗೆ ವಿದ್ಯೆ ಬುದ್ಧಿ ಎಲ್ಲ ಸಿಗಲಿ ಅಂತ ಭಕ್ತಿಯಿಂದ ಪೂಜೆ ಮಾಡ್ತಿದ್ದಾಳೆ. ಅಷ್ಟೇ, ಡನ್.
कौन है ये लोग? कहां से आते हैं ये?
ಕರೆಂಟ್ ಅಪ್ಡೇಟ್ಸ್ ಇಷ್ಟೇ ಗೈಸ್. ಮೂವಿಗೆ ಹೋಗುವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ. ಬಾಯ್ ಬಾಯ್.
ಈ ಮೇಘನಾ ವ್ಲಾಗ್ಸ್ ಅವ್ರು ನಾನು ನಮ್ಮ ಫ್ಯಾಮಿಲಿಯಿಂದ ಬಾಯ್ಕಾಟ್ ಮಾಡ್ತಿದ್ದೀವಿ. Because ವಿಷಯ ಇದೆ ಏನಂದರೆ, ನಾವಿವಾಗ Kantara the legend chapter 1 ನೋಡೋಕೆ ಹೋಗ್ತಾ ಇದ್ದೀವಿ. And she is not coming just because ಅವ್ರ ಫ್ರೆಂಡ್ಸ್ ಜೊತೆ ಹೋಗ್ಬೇಕಂತೆ. She is no more part of our family, so we are excluding her. ಇಷ್ಟೇ ವಿಷಯ. ಆ್ಯಂಡ್ ಇವಾಗ ಪೂಜೆ ಡನ್, ಊಟ ಮಾಡಬೇಕು. And we are leaving at 10
ತೋರ್ಸಿದ್ರೆ ಹೇಳ್ತೀನಿ. 10 ಗಂಟೆಲಿ 10 ಗಂಟೆಲಿ ಪೂಜೆ ಮಾಡೋಣ ಗೈಸ್, 10 ಗಂಟೆಲಿ.
because I was busy. ಬೆಳಗ್ಗೆ ಕಸ ನಾನೇ ಕಸ ಗುಡಿಸಿ, ನಾನೇ ನೆಲ ಒರೆಸಿ ಎಲ್ಲ ಮಾಡಿದ್ರೆ ಇನ್ನೆಷ್ಟೊತ್ತಾಗುತ್ತೆ ಗೈಸ್?
ನೋಡ ಈಗ ಇಂಥದ್ದು ಒಂದು ಹೊತ್ತು ಹಿಂಗೆ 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 ಮಾಡಕ್
ಲೇಟ್ ಆಯಿತು. ನಾನು ತಲೆಗೆ ಸ್ನಾನ ಮಾಡ್ಕೊಂಬರೋಷ್ಟೊತ್ತಲ್ಲೆಲ್ಲ 11, 12 ಆಗೋಗ್ಬಿಟ್ಟಿತ್ತು. ಎದ್ದು ಸ್ವಲ್ಪ ಲೇಟೇ, it's okay.
ಎದ್ದಿದ್ದು ಎಷ್ಟು ಗಂಟೆಲಿ ಕೇಳಿ.
ನೀನು ಎಷ್ಟು ಗಂಟೆಗೆ ಎದ್ದೆ? ನಾವಿಬ್ಬರು ಒಂದೇ ಟೈಮ್ಗೆ ಎದ್ದಿದ್ದು. ನಾವಿಬ್ಬರು 9 ಗಂಟೆಗೆ ಎದ್ವಿ, 9, ಹೆಚ್ಚು ಕಮ್ಮಿ. ಸೊ ನಾವು we are leaving. 15 ticket book ಮಾಡಿದ್ದೀವಿ, excluding this people. I hate this people. <laughs> So
ರಾತ್ರಿ, ಅದು ರಾತ್ರಿ 10 ಗಂಟೆಲಿ ನಾವು ಕೆಲಸ ಮಾಡೋದ್ ಬೇಕು ಗೈಸ್, ನಿದ್ದೆ ಮಾಡ್ಬೇಕು ನಾವು, ನಿದ್ದೆ ಮಾಡ್ಬೇಕು.
as if she doesn't do vlog. ಹಿಂಗೆಲ್ಲ ಓವರಾಗಿ ಆಡ್ತಿದ್ದಾರೆ. I hate this people, ಅದಕ್ಕೆ. ಸೊ ನಾವು we are leaving. ಊಟ ಮಾಡಿಕೊಂಡು ಹೋಗಬೇಕು. See you there. So back story ಏನಂದರೆ, kantara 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 ಅಂತ ಮನೇಲಿ ಹುಚ್ಚು ಎಬ್ಬಿಸಿದ್ದು ಇವಳೆ. ನಾವು ಅಪ್ಪಂಗೂ ಸ್ವಲ್ಪ ಇಂಟ್ರೆಸ್ಟ್ ಇತ್ತು ನೋಡ್ಬೇಕಂತ.
ಇಲ್ಲ ಗೈಸ್, ನಾನು
ಅದರಲ್ಲೂ ಇವಳು ಇಡೀ ಸ್ಕೂಲ್ ಹೇಳ್ಕೊಂಬಂದ್ಬಿಟ್ಟಿದ್ದಾಳೆ, "We are going for Kantara, Kantara, Kantara" ಅಂತ. ಆ ಥರ ಸೈಕ್ ಶೀಸ್.
ನಾನು ನೋಡಬೇಕಿತ್ತು, ನಾನು ಫಸ್ಟ್ ಡೇ ಇಂದಾನೆ ನೋಡಬೇಕಿತ್ತು. ಆವಾಗಲೇ ಕರ್ಕೊಂಡು ಹೋಗಿರೋ ದಸರಾ ವೆಕೇಶನ್ ಅಲ್ಲಿ ನಾನೇನು ಕೇಳ್ತಾನೆ ಇರಲಿಲ್ಲ.
ಅದು ಥ್ರಿಲ್ ಹೋಗ್ಬಿಡುತ್ತಂತೆ, 15 ದಿನ ಆದ್ಮೇಲೆ ನೋಡಿದ್ರೆ ಥ್ರಿಲ್ ಹೋಗ್ಬಿಡುತ್ತಂತೆ.
ಇವಾಗಲೂ ಅಷ್ಟೇ, ಟ್ರೆಂಡ್ ಎಲ್ಲ ಏನಿಲ್ಲ, ಆದ್ರೂ ನೋಡ್ಬೇಕಲ್ಲ, ನೋಡ್ತಿದ್ದೀವಿ.
ಏ ನಡೀರ ಬೇಗ, ಟೈಮ್ ಆಯ್ತು.
What nonsense!
ಅಲ್ಲಿ ನೋಡಿ, ಅವನ ಅವನೇ ಕಿರ್ಚಾಡ್ತವನ ಅರ್ಧ ಅವಾಗ್ಲಿಂದ.
ಮಳೆ ಬರ್ತದೆ.
ಅವ್ರು ನೋಡಿ ಹೋಗಿ ಡಿಸ್ಕೋ ಆಡ್ತಾರೆ, ಆಮೇಲೆ ನಾವು ಹೋದ್ಮೇಲೆ ಅದಕ್ಕೆ ಹೋಗಿ ಹೋಗಿ ಅಂತ ಕಳ್ಸ್ತಾವ್ ಬೇಗ.
ನಮ್ ಸಾನ್ನಿಧ್ಯ ಹೆಂಗ್ ಗೊಳೋ ಅನ್ಕೊಂಡು ನಮ್ಮನ್ ಕರ್ಕೊಂಡು ಹೋಯ್ತಾವಳು, ಆಲೆ ಮಳೆ ಸ್ಟಾರ್ಟ್ ಆಗಿದೆ.
ಮಳೆ. ಆ್ಯಕ್ಚುಲಿ ನಂಗೆ ಈ ಟೈಮಲ್ಲಿ ಏನು ಜ್ಞಾಪನ ಬರ್ತಿದೆ ಗೊತ್ತಾ? There is a song ಗೊತ್ತಾ, ಹೊಂಗೆ ಮರದ ಅಡಿಯಲ್ಲಿ ಮಳೆ ಬರುವ ಟೈಮಲ್ಲಿ ಅಂತ. ಹಂಗಿದ್ದೀವಿ 10 ಗಂಟೆ ರಾತ್ರಿ. What is this? ನಮ್ಮಪ್ಪ ಚಿಕ್ಕಪ್ಪ ಬರ್ತಿಲ್ಲ ಗೈಸ್. ಆ್ಯಂಡ್ ನಮ್ಮಮ್ಮ ನಮ್ಮನ್ನೆಲ್ಲ ಆಚೆ ಹಾಕ್ಬಿಟ್ಟು ಇಲ್ಲಿದ್ದಾರೆ
ಎಲ್ಲ ನೆನ್ಕೊಂಡ್ ಬರ್ತಾವ್ರ ಗೈಸ್.
ನಮ್ಮ ಸಂಬಂಧಿಕರು.
ಛತ್ರಿ ಕೆಳಗಡೆ ನಿಂತಿದ್ದೀವಿ, ಮಳೆ ಬರ್ತಿದೆ ಜೋರಾಗಿ. ಎಲ್ರು ಬಂದ್ರು ಈಗ ನೋಡಿ, ಅಲ್ಲೆಲ್ಲ ಕಾಯ್ತಾವ್ ಛತ್ರಿ ಹಿಡ್ಕೊಂಡು ಎಲ್ರು.
ಬಂದದ್ ಸ್ವಲ್ಪ ತಡ ಆಯ್ತಾ ಅಂತ ಅಲ್ಲ.
ಅಕ್ಕ ಅಲ್ಲಿ ನನ್ ನೋಡು, ನನ್ನ ಅಲ್ಲಿ ಥಿಯೇಟರ್
ನೀನದು
ಚಿನ್ನದಂತ ನೆನಪುಗಳೊಂದಿಗೆ ಈ ದೀಪಾವಳಿ ಜೊತೆಗೆ.
ಏನು ಮಾತಾಡ್ತಾವಳು? ಓ ಅಲ್ಲ, ಅಯ್ಯೋ ಹುಚ್ಚಿ ಇವಳು
ನಾನು ಹಾರ್ಟ್ ಮಾಡ್ತೀನಿ ನೋಡಲ್ಲ, ಎಲ್ಲ ಸೈಕ ಹೋಗ್ಬಿಡ್ಬೇಕು.
ಹಾರ್ಟ್ ಮಾಡ್ತಾಳಂತೆ ನೋಡಿ ಗೈಸ್. ಸಾನಿದ್ಯಾ ಜಾತ್ರೆ ಪೀಪಲ್ಸ್.
ವರ್ಷ ವಯಸ್ಸಾಗಿತ್ತು. ಆ ದಿನ ಅವನು ತನ್ನ ಸ್ನೇಹಿತನ ಬೈಕನ್ನು ಚಾಲನೆ ಮಾಡುತ್ತ ಬೈಕು ಅಪಘಾತಕ್ಕೀಡಾದಾಗ ಬಲವಾಗಿ ಜಾರಿದ ಅವನು ದೊಡ್ಡ ಗೋಡೆಗೆ ಡಿಕ್ಕಿ ಹೊಡೆದು ಮಿತಿಮೀರಿದ ಅವನ ಹೇಳಿಕೆಯ ದೋಷವನ್ನ ಸಾಲಲಾರದೆ ಕೊನೆಯುಸಿರೆಳೆದ.
ಉಯ್ಯಾ ಅಪ್ಪ ಸೈಡ್ ಬಾ. ಇನ್ನೊಂದ್ಸಲ ಮಾಡು, ಎಲ್ಲ ಅಡ್ಡ ಬಂದು ಹಾರ್ಟ್ ಮಾಡ್ತಾಳಂತೆ ನೋಡಿ ಗೈಸ್.
ಆತನ ಮುಖ ನೋಡಿದಾಗ ನನಗೆ ದುಃಖವಾಗಿದೆ. ದಯವಿಟ್ಟು ನಿಧಾನವಾಗಿ ವಾಹನ ಚಲಾಯಿಸಿ. ಹೆಚ್ಚೆಂದ್ರೆ ಏನಾಗಬಹುದು? 5-10 ನಿಮಿಷ ತಡವಾಗಬಹುದು ಅಷ್ಟೇ. ವೇಗದ ಚಾಲನೆ ಜೀವವನ್ನು ಹಾಳು ಮಾಡಬಹುದು.
ನಮ್ ಚಿಕ್ಕಪ್ಪ ಅಲ್ಲಿ ಕುತ್ಕೊಂಡಿದ್ದಾರೆ.
ನಿಧಾನಿಸಿ, ವೇಗದ ಮಿತಿಯನ್ನು ಅನುಸರಿಸಿ.
ಸ್ಕ್ರೀನ್ ನೋಡು,
ಅರ್ಥ ಆಯ್ತಾ?
ಅವಿಗ ಅರ್ಥನೇ ಆಗಿಲ್ಲ.
ಏ ಫೋಟೋ ತಗೊಂಡ.
Guys, what actually I felt is first half was too normal. ಅದು ಫಸ್ಟ್ ಹಾಫಲ್ಲಿ ಏನಿರಲ್ಲ, ಬಟ್ ಸೆಕೆಂಡ್ ಹಾಫಲ್ಲಿ ಒಂದೊಂದು ಸೀನ್ ಮಾತ್ರ ಅಲ್ಟಿಮೇಟ್ ಆಗಿ, ಎಸ್ಪೆಷಲಿ ನನಗೆ ಆ್ಯಕ್ಟಿಂಗಿಂತ ನಂಗೆ ಡೈರೆಕ್ಷನ್ ತುಂಬ ತುಂಬ ಇಷ್ಟ ಆಯಿತು. ನಾನು ಆಗ್ತಿರೋದು ಏನಕ್ಕೆ ಅಂದರೆ, ಮಲಗಿರೋರನ್ನ ಎಬ್ಬರಿಸಿ ಫ್ರೇಮ್ ಹುಡ್ಕೊಂಡು I am talking. So yeah, Rukmini character ಮಾತ್ರ ಅಲ್ಟಿಮೇಟ್ ಆಗಿತ್ತು, because her costume and ಆ ಡ್ರೆಸ್ ವಾಸ್ ಅಮೇಝಿಂಗ್. ಅದೊಂದು I felt. And ಯಾ, ಕ್ಲೈಮ್ಯಾಕ್ಸಲ್ಲಿ ಒಂದೊಂದು ಸೀನ್ ತುಂಬ ಅಲ್ಟಿಮೇಟ್ ಆಗಿತ್ತು. ನೋಡೋಣ ಇವಾಗ ಬೇರೆಯವ್ರ ರಿವ್ಯೂ ಕೇಳೋಣ, how it is ಅಂತ. ನಿಮ್ಮ ರಿವ್ಯೂ ಹೇಳ್ತೀರಾ?
ಅವರೆಲ್ಲ ಆ್ಯಕ್ಷನ್ ಫಿಲಮ್ ಇಷ್ಟಪಡಲ್ಲ guys.
ನಾನು ಹ್ಞೂ, ಚೆನ್ನಾಗಿತ್ತು.
Second half was nice actually. ಆ ಟ್ವಿಸ್ಟ್ ಇತ್ತು ಆ್ಯಂಡ್ it was nice.
ಆ ಹುಡುಗಿ ಎಲ್ಲ, ಅವನ ಆ್ಯಕ್ಟಿಂಗ್ ಅಂತೂ ಸಕ್ಕತ್ತಾಗಿತ್ತು ಗೈಸ್.
ನಂಗೆ ಆ್ಯಕ್ಟಿಂಗಿಂತ ಡೈರೆಕ್ಷನ್ ಇಷ್ಟ ಆಯಿತು.
ಸ್ಟೋರಿಗಿಂತ ಶೂಟ್ ಮಾಡಿರೋದು, ಆ ಪ್ಲೇಸು ಅದೆಲ್ಲ ಇನ್ನೂ ಫುಲ್ ಚೆನ್ನಾಗಿತ್ತು.
3 ವರ್ಷ ವೆಯ್ಟ್ ಮಾಡ್ದೆ kantara ಎಲ್ಲಿಗೆ ಹೋಯ್ತು ಅಂತ ಅಂದ್ಬಿಟ್ಟು. ನಾವು kantara ನೋಡಿದಾಗ ಈ kantara 1 ಅಲ್ಲಿ, kantara 2 ಅಲ್ಲಿ ಬಾವಿ ಎಲ್ಲಿಗೆ ಹೋಯ್ತು ಅಂತ ಅಂದ್ಬಿಟ್ಟು ಇನ್ನು 3 ವರ್ಷ ಆದಮೇಲೆ ಹುಡುಕ್ತೀವಿ.
ಇವಾಗ ಹುಡ್ಕೋಣ. So guys, that's all for the day, ಅಲ್ಲ ನೈಟ್. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ like, share and subscribe to Sandhya Thanu YouTube channel. Bye.